ಓಂ ಗುರುಭ್ಯೋ ನಮಃ. ಓಂ ಭಗವತೇ ನಮಃ. ಸಿಂಹ ರಾಶಿ ಎರಡು ಸಾವಿರದ ಇಪ್ಪತ್ತೈದರ ಫಲಾನುಫಲ ನೋಡಬೇಕು ಅನ್ನುವಂಥದ್ದಾದರೆ ವೀಕ್ಷಕರೇ, ಈ ವರ್ಷ ನಿಮಗೆ ಅತ್ಯಂತ ಒಂದು ಖುಷಿ ಪಡುವಂತಹ ವಿಚಾರನೂ ಇರೋದಿಲ್ಲ, ಅತ್ಯಂತ ದುಃಖ ಪಡುವಂತಹ ಒಂದು ವಿಚಾರನೂ ಕೂಡ ಈ ವರ್ಷ ನಿಮಗೆ ಇರೋದಿಲ್ಲ, ಆಯಿತಾ? ಹಾಗೆ ನೋಡಬೇಕಾದ್ರೆ ಭೂಮಿಗೆ ಸಂಬಂಧಿಸಿದಂತಹ ವಿವಾದಗಳಲ್ಲಿ ನೀವು ಯಶಸ್ಸನ್ನು ಕಂಡುಕೊಳ್ತೀರ. ಅಂದರೆ ನಿಮ್ಮದು ಯಾವುದಾದ್ರೂ ಭೂಮಿ ಜಮೀನಾಗಿರ್ಬೋದು ಅಥವಾ ನಿವೇಶನ ಸೈಟ್ ಅಂತದ್ದು ಏನಾದರೂ ನಿಮಗೆ ಏನಾದರೂ ವ್ಯಾಜ್ಯಗಳೇನಾದರೂ ನಡೀತಾ ಇದ್ದರೆ ಆ ಒಂದು ವ್ಯಾಜ್ಯದಲ್ಲಿ ನೀವು ಯಶಸ್ಸನ್ನು ನೀವು ಕಾಣುವಂಥ ಚಾನ್ಸಸ್ ಇದೆ, ಆಯಿತಾ? ಹಾಗೆಯೇ ಈ ವರ್ಷ ನೀವು ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ನಿಮಗೆ ಬಹಳ ಒಳ್ಳೆಯ ಒಂದು ಫಲಿತಾಂಶ ನಿಮ್ಮದಾಗತ್ತೆ, ಆಯಿತಾ? ಕೆಲಸದ ಒತ್ತಡ ಹೆಚ್ಚಾಗಲಿದೆ. ಆರ್ಥಿಕವಾದಂತಹ ಏರುಪೇರಿನಿಂದ, ಅಂದರೆ ಹಣಕಾಸಿನ ಮುಗ್ಗಟ್ಟಿನಿಂದ ನಿಮ್ಮ ಕೆಲವೊಂದು ಯೋಜನೆಗಳು ಕೂಡ ನಿಮಗೆ ಸ್ಥಗಿತವಾಗುವಂತಹ ಚಾನ್ಸಸ್ ತುಂಬ ಇದೆ. ಅಂದರೆ ಹಣಕಾಸಿನ ಮುಗ್ಗಟ್ಟಿನಿಂದ ನೀವೇನಾದರೂ ಒಂದು ಕೆಲಸ ಕಾರ್ಯ ಏನಾದರೂ ಶುರು ಮಾಡಬೇಕು ಅನ್ನೋಂಥದ್ದಾದರೆ ಅದು ಅಲ್ಲಿಗೆ ನಿಂತ್ಕೊಳ್ಳುವಂತಹ ಒಂದು ಸಂಭವ ಜಾಸ್ತಿ ಇದೆ ವೀಕ್ಷಕರೇ. ಶತ್ರುಗಳಿಂದ ಕಿರಿಕಿರಿ, ಈ ವರ್ಷ ನಿಮಗೆ ಶತ್ರುಗಳ ಕಾಟ ಸ್ವಲ್ಪ ಹೆಚ್ಚಾಗಿದೆ ಅಂತಲೇ ಹೇಳ್ಬೋದು. ಶತ್ರುಗಳ ಕಿರಿಕಿರಿಯಿಂದ ನೀವು ತಪ್ಪಿಸ್ಕೋಬೇಕು. ನಮಗೆ ಈ ವರ್ಷ ನಮಗೆ ಯಾವುದೇ ಥರದ್ದು ಅಡೆತಡೆಗಳು ವಿಘ್ನಗಳು ಇಲ್ಲದೆ ನಮಗೆ ನಡಿಬೇಕು ಅನ್ನೋಂಥದ್ದಾದರೆ ನೋಡಿ, ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿ, ಆಯಿತಾ? ಮಂಗಳವಾರ ಮತ್ತು ಶನಿವಾರ ದಿನ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಬಿಟ್ಟು ವೀಕ್ಷಕರೇ, ನೀವು ಯಾವುದೇ ಕೆಲಸವನ್ನು ಮಾಡಬೇಕಂದ್ರೂ ಕೂಡ ಈ ಲಕ್ಷ್ಮೀ ನರಸಿಂಹನ ಆರಾಧನೆಯನ್ನು ಮಾಡಿಬಿಟ್ಟು ನೀವು ಪ್ರಾರಂಭವನ್ನು ಮಾಡಿ, ನಿಮಗೆ ಯಾವುದೇ ಥರದ ಒಂದು ತೊಂದರೆಗಳು ನೀವು ಸಿಕ್ಕಾಕೊಳ್ಳೋ ಚಾನ್ಸಸ್ ಇರೋದಿಲ್ಲ. ಈ ವರ್ಷದಲ್ಲಿ ಅತಿ ಸರಳವಾಗಿ ನಿಮ್ಮ ಕೆಲಸ ಕಾರ್ಯಗಳು ನಡ್ಕೊಂಡು ಹೋಗುವಂಥ ಚಾನ್ಸಸ್ ಇರ್ತದೆ ನಿಮಗೆ. ಮತ್ತು ಈ ವರ್ಷ ನಿಮಗೆ ನೋಡಿ ಸೂರ್ಯನಾರಾಯಣ, ಆಯಿತಾ? ಸೂರ್ಯನಾರಾಯಣ ಅನ್ನೋಂಥದ್ದು ನಿಮಗೆ ಇವತ್ತು ಅದೃಷ್ಟ ದೇವತೆಯಾಗಿ ನಿಮ್ಮ ಬೆನ್ನೆಲುಬಾಗಿ ನಿಂತಿರ್ತಾರೆ. ಸೂರ್ಯ ದೇವನಾರಾಯಣ ನಿಮಗೆ ಈ ವರ್ಷ ಅದೃಷ್ಟ ದೇವತೆಯಾಗಿ ನಿಂತ್ಕೊಂಡಿರ್ತಾರೆ ವೀಕ್ಷಕರೇ. ನೀವು ಏನಾದರೂ ಕೆಲಸ ಕಾರ್ಯ ನೀವು ಶುರು ಮಾಡಬೇಕು ಅಂತ ಹೇಳಿದ್ರೆ ಬುಧವಾರ ತಪ್ಪಿದರೆ ಭಾನುವಾರದ ದಿನ ನೀವು ಏನೇ ಕೆಲಸ ಕಾರ್ಯಕ್ಕೆ ನೀವು ಪ್ರಾರಂಭ ಮಾಡಿದ್ರೂ ಕೂಡ ಅದರಲ್ಲಿ ನಿಮಗೆ ಯಶಸ್ಸು ಸಿಗುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಈ ಏಕಾದಶಿ ಮತ್ತು ಗೋಕುಲಾಷ್ಟಮಿ ಸಮಯದಲ್ಲಿ, ಆಯಿತಾ, ಇದನ್ನು ನೀಟಾಗಿ ಕೇಳಿಸ್ಕೊಳ್ಳಿ ವೀಕ್ಷಕರೇ. ಏಕಾದಶಿ ಮತ್ತು ಗೋಕುಲಾಷ್ಟಮಿ ಸಮಯದಲ್ಲಿ ನೀವು ಉಪವಾಸವನ್ನು ಮಾಡಿದ್ರೆ, ಆಯಿತಾ, ಉಪವಾಸವನ್ನು ಮಾಡ್ಕೊಂಡು ಬಂದರೆ ಖಂಡಿತವಾಗಲೂ ನಿಮಗೆ ಲಕ್ಷ್ಮಿ ಒಲಿತಾರೆ ವೀಕ್ಷಕರೇ. ಹಣ ಐಶ್ವರ್ಯ ಪ್ರಾಪ್ತಿಗೆ ಇದು ಒಂದು ಸುಲಭವಾದಂತಹ ಉಪಾಯ. ಏಕಾದಶಿ ಮತ್ತು ಗೋಕುಲಾಷ್ಟಮಿ ದಿನ ನೀವು ಉಪವಾಸವನ್ನು ಮಾಡ್ಕೊಂಡು ಬಂದರೆ ನಿಮಗೆ ಅತ್ಯುತ್ತಮವಾದಂತಹ ಒಂದು ಫಲಿತಾಂಶ ನಿಮ್ಮದಾಗ್ತದೆ, ಆಯಿತಾ? ಹಾಗಾಗಿ ಈ ವರ್ಷ ಸ್ವಲ್ಪ ಸಿಟ್ಟನ್ನು ಕಡಿಮೆ ಮಾಡ್ಕೊಳ್ಳಿ, ತಾಳ್ಮೆಯಿಂದಿರಬೇಕಾಗ್ತದೆ. ನೀವೆಷ್ಟು ತಾಳ್ಮೆಯಿಂದಿರ್ತೀರೋ ಅಷ್ಟು ನಿಮಗೆ ಒಳ್ಳೆಯದಾಗುತ್ತೆ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದ.